Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಹಿರೇಮಳಲಿ ಗ್ರಾಮದ ಸರ್ವೆ ನಂಬರ್ 15 ಮತ್ತು ಚಿಕ್ಕಮಳಲಿ ಗ್ರಾಮದ ಸರ್ವೆ ನಂಬರ್ 44ರಲ್ಲಿ ತಾತ್ಕಾಲಿಕ ಗುಡಿಸಲುಗಳನ್ನು ಹಾಕಿಕೊಂಡಿದ್ದು, ಆ ಸ್ಥಳಕ್ಕೆ ತಹಶೀಲ್ದಾರ್ ಎನ್.ಜಿ. ನಾಗರಾಜ್ ಅವರು ಶುಕ್ರವಾರ ಭೇಟಿ ನೀಡಿ ನಿವೇಶನ ರಹಿತರ ಅಹವಾಲನ್ನು ಸ್ವೀಕರಿಸಿದರು. ನಂತರ ಮಾತನಾಡಿದ ಅವರು, ನಿವೇಶನ ಕೋರಿಕೆಗಾಗಿ ಗ್ರಾಮ ಪಂಚಾಯತಿಗೆ ಅರ್ಜಿ ಸಲ್ಲಿಸಲು ತಿಳಿಸಿದರು. ತಾತ್ಕಾಲಿಕ ಗುಡಿಸಲುಗಳನ್ನು ತಕ್ಷಣವೇ ತೆರವು ಮಾಡುವಂತೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ಪಿಐ ಆದಂತಹ ರವಿ ಶಾಗೆ, ಕಂದಾಯ ಇಲಾಖೆ ಅಧಿಕಾರಿ ಸಿದ್ದರಾಮೇಶ್, ಗ್ರಾಮ ಲೆಕ್ಕಾಧಿಕಾರಿ ದೊಡ್ಡ ಬಸವರಾಜ್ ಹಾಗೂ ಗ್ರಾಮ ಪಂಚಾಯಿತಿ ಪಿಡಿಒ ರಶ್ಮಿ ಹಾಗೂ ಇತರರು ಹಾಜರಿದ್ದರು. ತಹಶೀಲ್ದಾರ್ ಮಾತನ್ನ ಮನವಿಯನ್ನು ಸ್ಪಂದಿಸಿದ ಗ್ರಾಮಸ್ಥರು ಅನಧಿಕೃತ ಕಟ್ಟಡಗಳನ್ನು ತೆರವುಗೊಳಿಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಈಗ
ಬೋರ್ ಹಾಕ್ಸಿ ಗಿಡ ಕಟ್ಟಕ್ಕೆಲ್ಲ ರೆಡಿ ಮಾಡಿದ್ದಾನೆ.
ನಾನು ಹೇಳಿ ಯಾವ್ದು?
ಇಲ್ಲಿ ಇದು ಇವರೇ ಬೋರ್ ತೋರಿಸ್ತಾನೆ ಬರ್ರಿ ಸರ್.
ಹಾ, ಬೇಡ, ನನಗೆ ಬೇಡ.
ಅಕ್ರಮವಾಗಿ ಬೋರ್ ಹಾಕ್ಸಿ ಇವ್ರು ಪಾಟಿ ಇರ್ಲಿಲ್ಲ, ಯಾವ್ದು
ಹಾ, ರೈಟ್. ಹಾ
ಎ ಸಾಹೇಬ್ರ ಬಂದು ಇವ್ರು ವೆಂಕಟಸ್ವಾಮಿ ತಹಶೀಲ್ದಾರ್ ಇದ್ದಾಗ ಸರ್ವೆ ಕಳಿಸಿದ್ರು ಸರ್.
ಹಾ ಹಾ ಹಾ
ಸರ್ವೆ ಕಳಿಸಿದಾಗ ಇವ್ರು ಬಂದು ದೌರ್ಜನ್ಯ ಮಾಡಿ
ಹಾ
ಅವಲಾದಾರ SP ಸಾಹೇಬ್ರಿಗೆ ಕಂಪ್ಲೇಂಟ್ ಮಾಡಿದ್ರು. ಮಾಡಿ ಯಾರು ಕಂಪ್ಲೇಂಟ್ ಅಂತ ಅದು ನಮ್ಗೆ ಏನಿದಿಲ್ಲ. ಈಗ ನಮ್ಗೆ ಏನಾಕತ್ತೆ ಅಂದ್ರೆ ನೀವು ಬರ್ತೀರಿ, ಮನವೊಲಿಸ್ತೀರಿ, ಹೋಗ್ತೀರಿ.
ಮನವೊಲಿಸೋ ಪ್ರಶ್ನೆ ಬರಲ್ಲ.
ಇಲ್ಲ ಅಲ್ಲ ಸರ್.
ನಿಮ್ಮನ್ನ ಇಲ್ಲಿ
ಹ್ಞೂ ಹೇಳಿ.
ನಾನು ಬಂದೆ, ನಾನು ಮುಂದೆ ವರ್ಷಕ್ಕೆ ಮತ್ತೆ ಹೋಗ್ತೀನಿ.
ಹ್ಞೂ ಓಕೆ ರೀ, ಹೌದು ಹೌದು.
ಹಾ, ಹೌದಲ್ವಾ?
ಹ್ಞೂ
ಹಾ, ಅಲ್ಲ, ನೀ ಸುಮ್ನೆ ಅದು ಬಿಟ್ಟು ಊರಾಗ ಹೊಡೆದಾಟ ಹಚ್ಚೋಗ್ಲ.
ಏ ಸರ್, ಬೇಡ ಬೇಡ, ನಮ್ಗೇನೋ ಸೈಟ್ ಆಗ್ಬೇಕು ಅಷ್ಟೇ.
ಹಾ, ಮತ್ತೆ ಹೇಳು, ಒಳ್ಳೇದಾಗಬೇಕು.
ಹಾಂ
ಅದೇನಿದೆ ನನ್ನ ಕೆಲಸ ಏನೈತೆ ಮಾಡಬಲ್ಲೆ.
ಹಾಂ ಸರಿ.
ನಾನು ಇಲ್ಲದ್ದೆಲ್ಲ ನಾನು ನಿನಗೆ ಮನೆ ಕಟ್ಸ್ಕೊಡ್ತೀನಿ ಅಂತ ನೀನ್ ಭರವಸೆ ಕೊಟ್ಟು ಹೋಗ್ ನಾನಲ್ಲ.
ಏ ಇಲ್ಲ,
ನನ್ನ ಪಾಠ ಡ್ಯೂಟಿ ಏನೈತೆ ಅಷ್ಟು ಮಾಡ್ತೀನಿ.
ಹ್ಞೂ ಆಯ್ತು ಆಯ್ತು
ನಾನು ಸರ್ಕಾರಿ ಜಾಗದಾಗ ಐತೆ, ಶೆಡ್ ಐತೆ, ತೆಗಿಸ್ತೀನಿ. ಮತ್ತೆ ನೀವು ಹೇಳಿದ್ರಲ್ಲ ಒಂದು ಬಂಗಾರದಂತ ಮಾತು ಹೇಳಿದ್ರಿ, ಹೋರಾಟ ಮಾಡೋದಿದ್ದಿದ್ದೆ ಅಂತ ಮಾಡ್ರಿ.
ಆಯ್ತು ಸರ್. ಹೌದು.
ಅದು ಅದು ಕಣ್ ಬಿಟ್ಟೇ ಬಿಡ್ತಾರ ಅವಾಗ.
ಹಾಂ ಸರ್.
ಹಾ, ನಾಲ್ಕು ನಾಲ್ಕು ಜನ ಎಲ್ಲರೂ ನಾವು ಅದನ್ನ ಹೇಳ್ತದೆ, ಪೇಪರೇ ಮಾತಾಡ್ಸಪ್ಪ, ಪೇಪರ್ ಏನೈತೆ ಅಂತ
ಕೇಳಿದಾಗ ಯಾರು ನಾವು ಮಾತಾಡಕ್ಕೆ
ಪಂಚಾಯತಿ ಬರ್ಲಿ, ನಮ್ ಜನ ಈಗ ನೀವು ಈಗ ಬೈಕ್ ರೆಕಾರ್ಡ್ ಮಾಡಿ ಕಂಪ್ಲೇಂಟ್ ಮಾಡಿ.
ಮಾಡು, ನನ್ನ ಮೇಲೆ ಮಾಡು, ಕಂಪ್ಲೇಂಟ್ ಮಾಡು, ನೀನ್ ಮಾಡು, ಕಂಪ್ಲೇಂಟ್ ಮಾಡು.
ಮತ್ತೆ ಈಗ ಅಲ್ವಾ ಸರ್? ಉಳ್ಳಾಟ ತಗೊಂಡಿದ್ವಿ ಸರ್, ಇದು ಈ ಕಡೆ ಬರ್ರಿ.
ಹಾ,
ನಾವು ಒಂದ್ ರೀತಿ ಉಳ್ಳಾಟ ತಗೊಂಡಿದ್ವಿ ಇದನ್ನ ಮೊನ್ನೆ ದಿವಸ.
ಎಲ್ಲ ಸೀರಿಯಸ್ ಆಗಿ ತಗ, ಕಂಪ್ಲೇಂಟ್ ಮಾಡು, ನೀನ್ ಕಂಪ್ಲೇಂಟ್ ಮಾಡು,
ಅಲ್ಲ, ಸುಮ್ಮರಪ್ಪ, ಈಗ ಆಯ್ತು, ನೀನ್ ಹೇಳಿದೀಯಲ್ಲ ಯಾಕ ಈಗ ನೀನ್ ಈಗ ನಾನೀಗ ನೀನು
ಹೇಳಿದ್ರೆ ವಿಡಿಯೋಗ್ರಫಿ ಮಾಡ್ಕೊಡ್ರಿ, ಅದ್ರಲ್ಲಿ
ಅಲ್ಲ ಸರ್, ಈಗ ಈಗ ಅಲ್ಲ ತಡ್ರಿ, ಈಗ ಮಾತಾಡೋದಕ್ಕೆ ಏನಾದ್ರು ದಾಖಲೆ ಇದ್ರೆ ಕೊಡಪ್ಪ.
ತೂಕ ಮಾಡ್ರಿ. ಏನ್ ನಾನು ಎಲ್ಲರಿಗಿಂತ ದೊಡ್ಡನ?
ಇಲ್ಲ ತಾನೆ, ಸುಮ್ಮನೆ ಮಾತಾಡಬೇಡಿ.
ಇಲ್ಲ, ಸುಮ್ನೆ ಮಾತಾಡ್ಬಾರ್ದು.
ಈಗ ನೀವು ಮಾತಾಡಿದ್ರೆ ನಾವು ದಾಖಲೆ ಅದಾವೆ, ದಾಖಲೆ ಇಟ್ಕೊಂಡೆ ಕಂಪ್ಲೇಂಟ್ ಕೊಟ್ಟದ್ ನಾವು.
ನೀವು ಗ್ರಾಮ ಪಂಚಾಯತಿ ಕೊಟ್ಟರೆ ಬೇಕಾದ್ರೆ ರಿಸರ್ವ್ ಕಳಿಸ್ತೀವಿ. ಅದು ಬಿಟ್ಟು ಅಲ್ಲ ಅಣ್ಣ, ಪೂರ್ತಿ ಕೇಳಿ, ನೀವು ಬಂದಿದ್ದೀರಲ್ಲಪ್ಪ.
ಹ್ಞೂ ಸರ್.
ಎಲ್ಲಿ ಬಂದಿದ್ದೀರಿ? ನಾವು ಸೋಮೋಟ ಹಿಂಗೆಲ್ಲ ಕೊಡಕ್ ಬರಲ್ಲ, ಸರ್ಕಾರಿ ಜಾಗ ಇದು. ಹಾಗಾಗಿ ನಿಮ್ಮ ಗ್ರಾಮ ಪಂಚಾಯತಿಯಾಗ ಏನಿದೆ, ಗ್ರಾಮ ಪಂಚಾಯತಿ ಹೋಗಿ ಒಂದು ಅರ್ಜಿ ಕೊಡಿ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ನೀವು ರೆಸಲ್ಯೂಷನ್ ಮಾಡಿಕೊಡಿ, ನಮ್ಮೂರಾಗೆ ಇಷ್ಟು ಜನ ಮನೆ ಅದಾವೆ, ಇದ್ರೊಳಗೆ ಇಷ್ಟು ಜನ ಸೈಟ್ ಇಲ್ದಾರ ಅದಾರೆ, ಹಾಗಾಗಿ ನಮಗೆ ಸೈಟಿಗೆ ಅವಶ್ಯಕತೆ ಇದೆ, ಊರಿಗೆ ಹೊಂದ್ಕೊಂಡಿದೆ, ಹಾಗಾಗಿ ನಮಗೆ ಇದನ್ನ ಸೈಟ್ ಮಾಡಿಕೊಡಿ ಅಂತ ಕೊಡಿ. ಅವಾಗ ನಾವು ಒಂದು ಪ್ರಪೋಸಲ್ ಕಳಿಸ್ತೀವಿ. ಅದು DC ಅವರು ಡಿಸೈಡ್ ಮಾಡಿ ನಿಮಗೆ ಅಲಾಟ್ ಮಾಡಿ, ನಾವೇನು ಈ ಸ್ವತ್ತು ಖಾತೆ ಎಲ್ಲ ಮಾಡ್ತಾ ಅದು ಮುಂದ್ಲದು. ಅಕ್ರಮವಾಗಿ ಸುಮ್ಮನೆ ಕಟ್ಟಿಬಿಟ್ರೆ ಏನಾಗುತ್ತೆ?
ಸರ್, ನಾವು 2021 ಇಸ್ವಿನ.
ಹಣ ದಿನ 20 ಅಲ್ಲ, ಈಗ 21ನೇ ಇಸ್ವಿಗೆ ಈಗ ಈಗೆಲ್ಲಿ ವಾಸ ಇದ್ದೀರಿ?
ಈಗ ಸಣ್ಣ ಸಣ್ಣ ಮನೆಗೆ ಅದು.
ಅಲ್ಲ, ಆಗ್ಲಪ್ಪ, ಸಣ್ಣ ಈಗ ಅದರೆ ಅದಕ್ಕೆ ಹೇಳೋದು ನಾನು, ಎಲ್ಲರೂ ಅವ್ರವ್ರ ಇದು ಮನೆಗೆ ಇರ್ತಾರೆ.
ಹ್ಞೂ, ಅದ. ಹ್ಞೂ ಹ್ಞೂ ಸರ್.
ನೀವು ಕಾನೂನು ರೀತಿ ಹೋಗ್ರಿ.
ಹ್ಞೂ ಸರ್, ಕಾನೂನು ರೀತಿ ರೆಗ್ಯುಲೇಷನ್ ಮಾಡಿಕೊಡೋದ ಸರ್ ಪಂಚಾಯತ್.
ಎಲ್ಲೈತೆ?
ಐತೆ ಸರ್, ಕಾಪಿ ನಾನು ಐತೆ, ತಂದು ಕೊಡ್ತೇನೆ ಸರ್.
ಕೊಡಿ. ಆಯ್ತು ಆಯ್ತು.
ರೆಗ್ಯುಲೇಷನ್ ಕಾಪಿ ಐತಿ. AC ಕೊಟ್ಟಿದ್ವಿ. AC ನಮಗೆ ನಿವೇಶನ ಇಲ್ಲ ಸರ್, ನೀವು ಇಂಥ ಸರ್ವೆ ನಂಬರ್ನಾಗ ಇದೈತಿ, ನಮಗೆ ಇದು ಇಷ್ಟು ಜನ ಫಲಾನುಭವಿಗಳದಾವ ಅಂತಂದು.
ಏನಂತ ಕೊಟ್ಟಿದ್ದೀರಿ? ಎಲ್ಲಿ ಗ್ರಾಮ ಪಂಚಾಯತಿಯಿಂದ ಸೈನ್ ಹಾಕಿ ಕೊಟ್ಟದಾರ?
ಹೌದು ಸರ್, ಹ್ಞೂ ಸರ್, ಹೌದು.
ಎಲ್ಲೈತೆ?
ಸರ್, ಒಂದ್ಸರಿ ರೆಗ್ಯುಲೇಷನ್ ಮಾಡಿ ಮತ್ತೆ ನೆಕ್ಸ್ಟ್ ಇನ್ನೊಂದ್ಸರಿ ಕ್ಯಾನ್ಸಲ್ ಮಾಡಿದೀವಿ ಸರ್ ಅದನ್ನ.
ಅಲ್ಲ, ಅದು ನಿಮ್ ಕೇಳಿದ್ದೆ ನಾನು, ನಿಮ್ ಕೇಳಿದ್ದೆ.
ಅವ್ರು ಹೇಳಿದ್ರು. ಆಯ್ತಾಯ್ತು.
ಏನ್ ಕೇಳಿದ್ದೆ ಹೇಳು. ಅವ್ರು ಕೇಳ್ತಾರೆ, ಅವ್ರದ್ದು ನೀವು ಆಮೇಲೆ ಗ್ರಾಮ ಪಂಚಾಯತಿ ಅರ್ಥತೇನಣ್ಣ
ಐತೆ ಸರ್, ರೆಡಿ ಇದೆ.
ತಗೊಂಬರ್ರಿ, ತಕ್ಕೊಳ್ರಿ, ತೆಗೆದು ನಮ್ ತಕ್ ಬರ್ರಿ.
ಫೋಟೋನಾ ನಮ್ಮ ಸಾಹೇಬ್ರಿಗೆ ಕೊಡಿ.
ಹ್ಞೂ ಸರ್.
ಸುಮ್ನೆ ಇಲ್ಲೆಲ್ಲ ಇದಾಗದ್ ಬೇಡ. ಆಮೇಲೆ ನಾನು ಸರ್ಕಾರಿ ಜಮೀನು ಕಾಯಕ್ಕಿರೋದು, ಏನಾರ ಇದ್ರೆ ಅಹವಾಲಿದ್ರೆ ಕೊಡಿ. ನನ್ನ ಕೈಯಿಂದ ನಾನು ನ್ಯಾಯ ಒದಗಿಸಕ್ ಆಗ್ಲಿಲ್ವಾ, ಸೀದಾ DC ಅವ್ರು ಇರ್ತಾರೆ, AC ಅವ್ರು ಇರ್ತಾರೆ ಅಲ್ವಾ?
ಹಾಂ ಸರ್. ಹ್ಞೂ, ಆಯ್ತು.
ನೀವು ಎಲ್ಲ ಕಡೆನೂ ಹೋಗಿ ಬಂದಿದ್ದೀರಿ, ನಿಮಗೆಲ್ಲ ಗೊತ್ತಿರೋ ವಿಚಾರನೇ.
ಹ್ಞೂ ಸರ್.
ಹಾಗಾಗಿ ಏಕೆ ಏಕೆ ಸುಮ್ಮನೆ ನಾವು ಕಿರಿಕಿರಿ ಹೇಳಕ್ ಬರಲ್ಲ, ಪ್ರತಿದಿನ ಇದ್ ಮಾಡಕ್ ಆಗಲ್ಲ. ನೀವು ಅದ್ ತಕೊಳ್ರಿ, ತೆಗೆದ್ಮೇಲೆ ನೀವು ಎಲ್ಲ ಕಾನೂನು ರೀತಿ ಹೋಗಿ.
ಹಾಂ, ಸರಿ.
ಹೌದೇನ್ರಿ ಯೋಗೇಶಪ್ಪರ?
ಹ್ಞೂ ಸರ್.
ಅದ್ ಬಿಟ್ಟು ಸುಮ್ನೆ ಅಲ್ಲಿ ಹಂಗಾತಿದೆ, ಇಲ್ಲಿ ಹಿಂಗಾತು.
ಇಲ್ಲ ಇಲ್ಲ ಸರ್, ನಾನು ಕಾನೂನು ಬಿಟ್ಟೆ ಹೋಗಿಲ್ಲ ಸರ್.
ಈಗ ನಿಮಗೆ ಊರೊಳಗೆ ಊರಿಗೆ ಅಟ್ಯಾಚ್ ಇದೆ ಜಾಗ, ನಾವೇನು ಬಿಡಲ್ಲ ಅಂತ ಹೇಳಲ್ಲ. ದೇವ್ರು ಬಂದಿಲ್ಲ ಜಾಗ ಬಿಡಲ್ಲ, ಅರ್ಥ ಆತಾ? ಹಾಗಾಗಿ ನೀವು ಪ್ರೊಸೀಜರ್ ಪ್ರಕಾರ ಹೋದ್ರೆ ನಾವು ನಿಮಗೆ ಸಹಕಾರ ಕೊಡ್ತೀವಿ.
ಆಯ್ತು ಸರ್, ಆಯ್ತು.
ಪ್ರೊಸೀಜರ್ ಪ್ರಕಾರ ಹೋಗ್ಲಿಲ್ಲ ಅಂದ್ರೆ ನಮ್ದು ಏನೈತೆ ನಾವು ಮಾಡ್ತೀವಿ.
ಹಾಂ
ತಕೊಳ್ರಿ.
ಹಾಂ, ಸರಿ ಸರ್, ನೀವು ಡಾಕ್ಯುಮೆಂಟ್ಸ್ ಕೊಡ್ತೀರಿ ಸರ್.
ಆಯ್ತು, ಕೊಡು, ತಕೊಳ್ರಿ.
ಹಾಂ, ಹ್ಞೂ.
ಬರ್ರಿ ಯೋಗೇಶಣ್ಣ.